ತಿರುಮಲದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಶ್ರೀ ವೆಂಕಟೇಶ ಸ್ವಾಮಿ ಪೂಜೆಗೆ ದೇಶಿ ಗೋವಿನ ಹಾಲನ್ನಷ್ಟೇ ಬಳಸಬೇಕು ಎಂದು ತಿರುಮಲ ತಿರುಪತಿ ದೇವಸ್ಥಾನಂನ ಟ್ರಸ್ಟ್ಗೆ ನಿರ್ದೇಶಿಸಬೇಕು ಎಂದು ಕೋರಿ ಸಲ್ಲಿಕೆಯಾಗಿದ್ದ ರಿಟ್ ಅರ್ಜಿಯನ್ನು ಸುಪ್ರೀಂಕೋರ್ಟ್ ಸೋಮವಾರ ತಿರಸ್ಕರಿಸಿದೆ. ವಿಚಾರಣೆ ವೇಳೆ ಆಗಮಶಾಸ್ತ್ರದ ಪ್ರಕಾರ ದೇಶಿ ಮತ್ತು ವಿದೇಶಿ ಮೂಲದ ಹಸುವಿನ ಹಾಲಿನಲ್ಲಿ ವ್ಯತ್ಯಾಸವಿದೆ ಎಂದು ಯುಗ ತುಳಸಿ ಫೌಂಡೇಶನ್ ಪರ ವಕೀಲರು ವಾದಿಸಿದ್ರು. ಆಗ ಹಸು ಎಂದರೆ ಹಸು ಅಷ್ಟೇ ಎಂದು ನ್ಯಾಯಮೂರ್ತಿ ಎಂ.ಎಂ. ಸುಂದರೇಶ್ ಹಾಗೂ ನ್ಯಾಯಮೂರ್ತಿ ಕೋಟೇಶ್ವರ ಸಿಂಗ್ ಅವರಿದ್ದ ನ್ಯಾಯಪೀಠ ಪ್ರತಿಕ್ರಿಯಿಸಿದೆ. ಅಲ್ಲದೆ ಭಾಷೆ, ಧರ್ಮ, ಜಾತಿ, ಸಮುದಾಯ ಮಾನವರಿಗೆ ಮಾತ್ರ. ಆದರೆ ಮನುಷ್ಯರಿಗೂ ಮತ್ತು ಇತರರಿಗೂ ಎಲ್ಲರಿಗೂ ದೇವರು ಒಂದೇ. ಇತರ ಜೀವಿಗಳ ಸೇವೆ ಮಾಡುವುದರಲ್ಲಿ ದೇವರ ಮೇಲಿನ ನಿಜವಾದ ಭಕ್ತಿ ಅಡಗಿದೆ ಎಂದು ನ್ಯಾಯಪೀಠ ಅಭಿಪ್ರಾಯಪಟ್ಟಿತ್ತು. ಅಲ್ಲದೆ ಇದು ಮುಂದುವರಿದಲ್ಲಿ ತಿರುಪತಿ ಲಡ್ಡು ಕೂಡ ಸ್ವದೇಶಿಯಾಗಿರಬೇಕು ಎಂದು ಹೇಳುವಿರಿ ಎಂದು ಅರ್ಜಿದಾರರನ್ನು ಟೀಕಿಸಿ ಅರ್ಜಿ ವಜಾಗೊಳಿಸಿದೆ.